Hi friends, good morning ಎಲ್ರಿಗೂ. ಫ್ರೆಂಡ್ಸ್, ಇವತ್ತು ಬಂದು ಗುರುವಾರದ ನನ್ನ ರೋಟಿನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಒಂದು ಲೈಕ್ ಕೊಡಿ. ನನ್ನ ವ್ಲಾಗ್ಸ್ ಎಲ್ಲ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಆಯಿತು ಅಂತ ನೋಡೋಣ. ಫ್ರೆಂಡ್ಸ್, ಇವತ್ತು ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ತರಕಾರಿ ಎಲ್ಲ ಹಾಕಿಬಿಟ್ಟು ಕುರ್ಮಾ ಥರ ಮಾಡ್ತಿದ್ದೀನಿ. ಇದು ದೋಸೆಗೂ ಚಪಾತಿ ರೊಟ್ಟಿಗೆ ಎಲ್ಲದಕ್ಕೂ ಸೂಪರ್ ಅಂತಲೇ ಹೇಳ್ಬೋದು. ನಾನು ಸಿಂಪಲ್ಲಾಗಿ ಇವತ್ತು ಮಾಡ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಕಾಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಅದರಲ್ಲೇ ಇದೆ. ಚಕ್ಕೆ, ಲವಂಗ, ಕಾಳುಮೆಣಸು ಕೂಡ ಹಾಕ್ಕೊಂಡಿದ್ದೀನಿ. ಇದು ಹೂಕೋಸು, ಇದನ್ನು ಕೂಡ ನಾನು ಕ್ಲೀನ್ ಮಾಡಿ ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸಿಟ್ಟಿದ್ದೀನಿ. ಇಲ್ಲಿ ಬಟಾಣೆ ಮತ್ತು ಕಡಲೆಕಾಳನ್ನು ಬೇಯಿಸಿಟ್ಕೊಂಡಿದ್ದೀನಿ. ಈ ಕಡೆಗೆ ಆಲೂಗಡ್ಡೆ ಮತ್ತು ಕ್ಯಾರೆಟನ್ನು ಬೇಯಿಸೋದಕ್ಕಿಟ್ಟಿದ್ದೀನಿ. ಅಂದರೆ ಕಡಲೆಕಾಳಲ್ಲಿ ಹಾಕಿದರೆ ಕಡಲೆಕಾಳು ಬೇಗ ಬೇಯೋದಿಲ್ಲಲ್ವ, ಹಾಗಾಗಿ ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಂಡಿದ್ದೀನಿ. ಈಗ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊನ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿ ಹಾಕೋದ್ರಿಂದ ಚೆನ್ನಾಗಾಗುತ್ತೆ. ಹಸಿ ವಾಸನೆ ಎಲ್ಲ ಹೋದರೆ ಕುರ್ಮಾ ಆಗಲಿ ಏನೇ ಮಸಾಲ ಆಗಲಿ ಚೆನ್ನಾಗಿ ಬರುತ್ತೆ. ಈಗ ನಾನು ಹೂಕೋಸನ್ನು ಬೇಯಿಸಿಟ್ಕೊಂಡಿದ್ನಲ್ಲೋ ಅದನ್ನ ಇನ್ನೊಂದು ಎರಡು ಸಲ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಈಗ ಈ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದು ತಣ್ಣಗಾಗಿದೆ. ಈಗ ರುಬ್ಕೊಳ್ಳೋಣ ಮಸಾಲಾನ. ಹಾಗೆ ರೊಟ್ಟಿಗೆ ಹಿಟ್ಟನ್ನು ಕೂಡ ನಾದ್ಕೋಬೇಕು. ಇದನ್ನು ಕೂಡ ಆರೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸು, ನಾನು ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದಕ್ಕೆ ರುಬ್ಬಿದ ಮಸಾಲಾನ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ 1 ಸ್ಪೂನಷ್ಟು, ಹಾಗೆ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕರೆಂಟು ಹೋಯಿತು. ಬೆಳಗ್ಗೆ ಟೈಮಲ್ವ, ಸ್ವಲ್ಪ ಹರಿಬರಿ ಅಂತಲೇ ಹೇಳ್ಬೋದು. ದಿನಾಲೂ ಹೀಗೆ ಆಗುತ್ತೆ. ರೊಟ್ಟಿ ಪಲ್ಯ ಮಾಡೋ ಟೈಮಲ್ಲಂತೂ ಅವಸರ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈಗ ಮಸಾಲ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಬೇಯಿಸಿರುವಂಥ ತರಕಾರಿಗಳನ್ನು ಹಾಕ್ಕೊಳ್ಳೋಣ. ನೋಡಿ, ಬಟಾಣೆ, ಕಡಲೆಕಾಳು, ಹೂಕೋಸು, ಆಲೂಗಡ್ಡೆ ಮತ್ತು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಬೀನ್ಸ್ ಹಾಕಿಲ್ಲ. ಬೀನ್ಸ್ ಕೂಡ ಹಾಕ್ಕೋಬೋದು. ವೆಜಿಟೇಬಲ್ಸ್ ಮತ್ತೇನಿರುತ್ತೆ ಅದು ಕೂಡ ಹಾಕ್ಕೋಬೋದು. ನಾನು ಇದಿಷ್ಟು ಹಾಕಿ ಈಗ ತರಕಾರಿ ಎಲ್ಲ ಹಾಕಿದ್ದೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ. ಇದು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಒಂದು 5 ನಿಮಿಷ ಕುದಿಬೇಕು.
ಇದು ರೊಟ್ಟಿ, ಚಪಾತಿ ಮತ್ತು ದೋಸೆಗಂತೂ ಸೂಪರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕಿಲ್ಲ ನಾನು. ಹಿಟ್ಟು ಕೂಡ ನಾದಿಟ್ಟಿದ್ದೀನಿ. ಬೆಳಗ್ಗೆ ಟೈಮ್ ಅಲ್ವಾ, 8:30 ಅನ್ನೋದ್ರೊಳಗೇನ ರೊಟ್ಟಿ ಆಗಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ. ಕುರ್ಮಾ ಅಂತೂ ರೆಡಿ ಆಯಿತು. ಒಂದು ಕುದಿ ಬಂದರೆ ರೆಡಿ ಆಗುತ್ತೆ. ಹಾಗೆ ಫ್ರೆಂಡ್ಸು, ಈ ಕಡೆ ಸ್ಟವ್ ಮೇಲೆ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಈಗ ಆ ಕಡೆ ಕುರ್ಮಾ ಕುದ್ದಾದಮೇಲೆ, ಅಂದರೆ ಬೆಂದಾದಮೇಲೆ, ಈ ಕಡೆಗೂ ಇನ್ನೊಂದು ಹಂಚು ಇಟ್ಕೊಂಡು, ಎರಡು ತವ ಇಟ್ಕೊಂಡು ರೊಟ್ಟಿ ಮಾಡ್ತೀನಿ.
9:10 ಆಗಿದೆ.
ರೊಟ್ಟಿ ಮಾಡಿ ಆಯಿತು ಫ್ರೆಂಡ್ಸ್.
ಆಯಿತು.
ರೊಟ್ಟಿ ಮಾಡಿ ಮಗ ಮತ್ತು ಹಸ್ಬೆಂಡ್ ತಿಂದುಬಿಟ್ಟು ಹೋದರು. ಈಗ ಟೈಮ್ ಬಂದು 9:10 ಆಗಿದೆ. ರೊಟ್ಟಿ ಮಾಡಿ ಮತ್ತು ಗ್ಯಾಸ್ ಹತ್ರ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಸ್ವಲ್ಪ ಇತ್ತು, ಅದನ್ನು ಎಲ್ಲ ತೊಳೆದು ಇವತ್ತು ಬೇಗನೆ ಕೆಲಸ ಮಾಡ್ಕೊಂಡಿದ್ದೀನಿ.
ರೊಟ್ಟಿ ಮಾಡ್ತಾಯಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್.
ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ.
ಇದು ಸಾಗು ಥರ ಮಾಡಿರೋದು ಇದೆ.
ಈಗ ನಾನು ತಿನ್ನಬೇಕು.
ಸಂಜೆಗೆ ರೈಸ್ ಅಷ್ಟೇ ಮಾಡಬೇಕಾಗುತ್ತೆ.
ರೊಟ್ಟಿನೂ ಮಾಡಾಯಿತು, ಕುರ್ಮಾ ಆಗಿದೆ, ಕ್ಲೀನ್ ಮಾಡೋದು ಆಗಿದೆ.
ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ದೀನಿ.
ಇನ್ನು ಬೇರೆ ಕೆಲಸಗಳು ಇದ್ದೇ ಇರುತ್ತೆ.
ಹಸ್ಬೆಂಡು ಮತ್ತು ಮಗನೂ ತಿಂದು ಹೋದರು.
ಇಲ್ಲಿ ಅಡುಗೆ ಮನೆಯಲ್ಲಿ ಇಷ್ಟು ಕ್ಲೀನ್ ಆದರೆ ಒಂದು ಅರ್ಧ ಕೆಲಸ ಆದಂಗೆ ಬೆಳಗ್ಗೆ.
ಎಲ್ಲ ಹಾಸ್ಪಿಟ್ಲಿಗೆ ಹೋಗಬೇಕು.
ಸ್ವಲ್ಪ ಬೇಗನೆ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ಹಾಸ್ಪಿಟ್ಲಿಗೆ ಹೋಗೋದಿದೆ ಫ್ರೆಂಡ್ಸ್.
ಸ್ವಲ್ಪ ಹಿಟ್ಟು ಜರಡಿ ಹಿಡಿದಿದೆ.
ಹಾಗಾಗಿ ಅಡುಗೆ ಮನೆ ಕ್ಲೀನ್ ಆದರೆ ಮತ್ತೆ ಮುಂದೆ ಬೇರೆ ಕೆಲಸಗಳನ್ನು ಆಮೇಲೆ ಮಾಡ್ಕೋಬೋದು.
ಹಿಟ್ಟು ಜರಡಿ ಹಿಡಿದಿದೆ.
ಇದು ಜೋಳದ ಹಿಟ್ಟು. ಜೋಳದ ಹಿಟ್ಟು ಜರಡಿ ಹಿಡಿಬೇಕು.
ಹಾಸ್ಪಿಟ್ಲಿಗೆ ಹೋಗೋದಿದೆ.
ಹಿಟ್ಟು ಮಾಡಿಸ್ಕೊಬಂದು ಹಾಗೆ ಇಟ್ಟಿದ್ದೀನಿ.
ಕ್ಲೀನ್ ಮಾಡಿಕೊಂಡು
ಇದನ್ನು ಜರಡಿ ಹಿಡಿಬೇಕು. ಜೋಳದ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಮೂರೂ ಇದೆ. ಈಗ ರೊಟ್ಟಿಗೆ ಬೇಕಿತ್ತಲ್ವ, ಅದಿಷ್ಟೇ ಜರಡಿ ಹಿಡ್ಕೊಂಡಿದ್ದೆ.
ಹಾಸ್ಪಿಟ್ಲಿಗೆ ಹೋಗಬೇಕು.
ಈಗ ನಾನು ಟಿಫನ್ ಮಾಡಬೇಕು ಫ್ರೆಂಡ್ಸ್. ಬನ್ನಿ ಎಲ್ಲರೂ ಟಿಫನ್ ಮಾಡೋಣ. ಜೋಳದ ರೊಟ್ಟಿ ಮತ್ತು ತರಕಾರಿ ಕುರ್ಮ ರೆಡಿಯಾಗಿದೆ.
ಕ್ಲೀನ್ ಮಾಡೋಣ.
ಚೆನ್ನಾಗಾಗಿತ್ತು.
ರೈಸ್
ತುಂಬಾ ಸಿಂಪಲ್ಲು. ಬೇರೆ ಕ್ರೀಮ್ ಆಗಲಿ ಮತ್ತು ಇದು ತಿಕ್ಕಾಗಿ ಬರೋದಕ್ಕೆ ಗೋಡಂಬಿ ಎಲ್ಲ ಹಾಕ್ತಾರೆ.
ಹಿಟ್ಟು
ಗೋಡಂಬಿ ಹಾಕ್ಬೋದು, ಚೆನ್ನಾಗಾಗುತ್ತೆ. ನಾನು ಕಾಯಿ ಸ್ವಲ್ಪ ಹಾಕಿದ್ದೆ, ಚೆನ್ನಾಗಿ ಬಂದಿದೆ.
ಎಲ್ಲ ಚೆನ್ನಾಗಿ
ಸ್ವಲ್ಪ ನೀರನ್ನು ಕಡಿಮೆ ಮಾಡಿಕೊಂಡ್ರೆ ಇನ್ನೂ ಗಟ್ಟಿಯಾಗಿ ಬರುತ್ತೆ.
ಸ್ವಲ್ಪ ಗೋಡಂಬಿ ಹಾಕಿ ಮಾಡ್ತೀನಿ.
ಬಟ್ ರೊಟ್ಟಿಗೆಲ್ಲ ಈ ರೀತಿಯೇ ಇರಬೇಕು, ಚೆನ್ನಾಗಿರುತ್ತೆ. ಹಾಗೆ ಟಿಫನ್ ಮಾಡ್ತಾನೆ ನಾನು ಸ್ವಲ್ಪ ಟೀಗೆ ಇಟ್ಕೊಂಡೆ. ಇದು ಬೆಲ್ಲದ್ದು ಚಹಾ. ತಿಂಡಿ ತಿಂದಾದಮೇಲೆ ಚಹಾ ಕುಡಿಯೋ ಒಂದು ರೂಢಿ ಆಗಿಬಿಟ್ಟಿದೆ ನನಗೆ. ಬೆಳಗ್ಗೆ ಏನು ಟೀ ಮಾಡಲ್ಲ, ನಾನೊಬ್ಬಳೇ ಈ ಟೈಮಲ್ಲಿ ಕುಡಿಯೋದು. ಟಿಫನ್ ತಿಂದು ರೆಡಿ ಆಗಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೋಗ್ತಿರ್ತೀನಲ್ವ, ಆವಾಗವಾಗ ಹೇಳ್ತಿರ್ತೀನಿ. ನಾನು ರೆಗ್ಯುಲರಾಗಿ ಯಾವ್ಯಾವ ಟ್ಯಾಬ್ಲೆಟ್ ತೊಗೊಳ್ತೀನಿ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊದಲು ಹಾಸ್ಪಿಟ್ಲಿಗೆ ಹೋಗಿ ಬರೋಣ. ಒಂದು ತುಂಬ ದಿನ ಆಗಿತ್ತು ಹೋಗಿದ್ದಿಲ್ಲ. ಹುಷಾರಾಗಿದ್ದೀನಿ, ಬಟ್ ಆದರೂ ಚೆಕಪ್ ಮಾಡಿಸ್ಕೊತಾನೆ ಇರಬೇಕು ಮಂತ್ಲಿ, BP, sugar ಈ ಥರ. ಹಾಗಾಗಿ ಹೋಗೋಣ ಅಂತ ಹೋಗ್ತಿದ್ದೀನಿ.
ಫ್ರೆಂಡ್ಸು, ಇವಾಗ ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಬೇಗನೆ ಹೋಗಿದ್ನಲ್ವ, ಹಾಗಾಗಿ ಜನ ಇರಲಿಲ್ಲ, ಬೇಗನೆ ಮತ್ತೆ ಬಂದೆ. BP, sugar, thyroid ಇವೆಲ್ಲ ಒಂದು ಸರಿ ಬಂದರೆ ಮುಗೀತು, ಕಂಟ್ರೋಲ್ ಮಾಡೋದು ಕಷ್ಟ. ಮಾಡ್ಬೋದು ಅಂತಾರೆ, ಆದ್ರೂ ಕಷ್ಟ ಅನಿಸುತ್ತೆ. ಹಾಗಾಗಿ ಆವಾಗವಾಗ ನಾವು ಚೆಕಪ್ ಮಾಡಿಸ್ಕೊತ ಇರೋದು ಒಳ್ಳೆಯದು. ಯಾಕಂದರೆ ನನಗೆ ಆದ ಅನುಭವ, ಎಲ್ಲರೂ ಅಂತಾರೆ ಈ ವಯಸ್ಸಿಗೆ ನಿನಗೆ ಯಾಕೆ ಇವೆಲ್ಲ ಅಂತ. ನಾನು ಸ್ವಲ್ಪ ದಿನ ನೆಗ್ಲೆಕ್ಟ್ ಮಾಡಿಬಿಟ್ಟೆ, ಬಟ್ ಒಂದು ಸ್ವಲ್ಪ ದಿನ ಟ್ಯಾಬ್ಲೆಟ್ ತೊಗೊಂಡು ಬಿಟ್ಬಿಟ್ಟೆ, ಆಮೇಲೆ ಜಾಸ್ತಿ ಆಗಿತ್ತು. ಹಾಗಾಗಿ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಇಲ್ಲ ಟ್ಯಾಬ್ಲೆಟ್ ಬೇಡ ಅಂದರೆ ಅದಕ್ಕೆ ಪರ್ಯಾಯವಾಗಿ ಬೇರೆ ಮಾರ್ಗಗಳು ಇದ್ದಾವೆ, ಅದನ್ನಾದರೂ ನಾವು ಮಾಡ್ಕೋಬೇಕು.
ಕ್ಲೀನ್ ಮಾಡೋದು ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ ನೋಡಿ. ಇಷ್ಟೊಂದು ಹುಳ ಆಗಿಬಿಟ್ಟಿದೆ.
ಆಮೇಲೆ ಅನ್ನಕ್ಕಿಟ್ಟೆ, ಬಂದಾದಮೇಲೆ ಅನ್ನ ಮಾಡಬೇಕು ಅನ್ನಲ್ವ, ಹಾಗಾಗಿ ರೊಟ್ಟಿ ಮತ್ತು ಕೂರ್ಮ ಇತ್ತು, ಅನ್ನಕ್ಕೆ ಇಟ್ಟಿದ್ದೀನಿ.
ಹೀಗೆ ಇಟ್ಟರೆ ಈ ರೀತಿ ಆಗಿಬಿಡುತ್ತೆ. ಕ್ಲೀನ್ ಮಾಡೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಕ್ಲೀನ್ ಮಾಡ್ಕೊಳ್ತೀನಿ.
ಮತ್ತು ಅಕ್ಕಿ ಕ್ಲೀನ್ ಮಾಡೋದು ಹೇಳ್ತಿರ್ತೀನಲ್ವ, ಇನ್ನೂ ಇದೆ ಅಂತ, ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ತುಂಬಾ ಹುಳ ಇದೆ ಫ್ರೆಂಡ್ಸ್, ಏನು ಮಾಡೋದು. ಇವಾಗ ಬಟ್ಟೆನೂ ನೆನೆಸಿಟ್ಟು ಹೋಗಿದ್ದೆ, ಬಟ್ಟೆ ತೊಳಿಬೇಕು ಮತ್ತು ಅಕ್ಕಿ ಕ್ಲೀನ್ ಮಾಡಬೇಕು. ಹಾಗೆ ಅನ್ನಕ್ಕೆ ಇಟ್ಟಿದ್ದೀನಿ.
ಇವತ್ತು ಬಿಸಿಲು ಅಷ್ಟೊಂದಿಲ್ಲ, ಮೋಡ ಮೋಡ ಥರ ಇದೆ.
ಇವತ್ತು ಬಿಸಿಲು ಜಾಸ್ತಿ ಇಲ್ಲ, ಇವತ್ತು ಮೋಡ ಥರ ಇತ್ತು, ಮೋಡ ಆಗಿದೆ ನೋಡಿ, ಅಷ್ಟೊಂದು ಬಿಸಿಲಿಲ್ಲ. ನಿಮಗೆ ಹೇಳಿದ್ನಲ್ವ ನಾನು ಯಾವ ಟ್ಯಾಬ್ಲೆಟ್ ತಗೊಳ್ತೀನಿ ರೆಗ್ಯುಲರಾಗಿ ಅಂತ, ನಾನು ಈ ದಿನ ಹೇಳ್ತಾ ಇದ್ದೀನಿ. ನನಗೆ ಎಷ್ಟು ವರ್ಷ ಆಯ್ತಪ್ಪ BP ಬಂದು ಅಂದರೆ, ಒಂದು 5 ವರ್ಷದ ಹಿಂದೆ BP ಬಂದಿತ್ತು. ಬಟ್ ಆವಾಗ ಸ್ವಲ್ಪ ಟೆನ್ಷನ್ ಅದು ಅಂದ್ಕೊಂಡು ಟ್ಯಾಬ್ಲೆಟ್ ಏನಿರಲಿಲ್ಲ, ಊಟದಲ್ಲೇ ಕಂಟ್ರೋಲ್ ಮಾಡಿ ಅಂತ ಹೇಳಿದರು. ಅದು ಬಿಟ್ಟು ಒಂದು 3 ವರ್ಷ ನಂತರ ಮತ್ತೆ ನನಗೆ ತಲೆ ಸುತ್ತು ಅದು ಬಂತು. ಆವಾಗ ಮತ್ತೆ BP ಬಂತು. ಆವಾಗಿಂದ ಕಂಟ್ರೋಲ್ ಆಗ್ತಾನೇ ಇಲ್ಲ, ರೆಗ್ಯುಲರಾಗಿ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀನಿ ಇವಾಗ 1 ವರ್ಷದಿಂದ. ಮತ್ತು ಥೈರಾಯ್ಡು ಅದು ಕೂಡ 1 ವರ್ಷ ಆಯಿತು ಥೈರಾಯ್ಡ್ ಬಂದು. ರೆಗ್ಯುಲರಾಗಿ ಥೈರಾಯ್ಡ್ ಮತ್ತು BP tablet ತಗೊಳ್ತಾ ಇದ್ದೀನಿ. ನನಗೆ ಹೇಳೋದಕ್ಕೆ ಒಂಥರ ಆಗುತ್ತೆ, ಥೈರಾಯ್ಡು ಕಾಮನ್ನು, ಬಟ್ BP ನಾವು ಕಂಟ್ರೋಲ್ ಮಾಡ್ಕೋಬೇಕು. ನೋಡೋಣ, ಏನಾದರೂ ಬೇರೆ ಮಾರ್ಗನ ಮಾಡಬೇಕು ಅಂದ್ಕೊಂಡಿದ್ದೆ. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮಗೆ ಈ ಥರ BP sugar ಎಂಥದ್ದು ಇಲ್ಲ. ಬಟ್ ನನಗೆ ಯಾಕಪ್ಪ ಇದು ಅಂದ್ಕೊಂಡೆ. ಸ್ವಲ್ಪ ಅಂದರೆ ನಾನು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದೆಲ್ಲ ಮಾಡ್ತೀನಲ್ಲ, ಅದಕ್ಕೆ ಇರಬೇಕು ಅನಿಸುತ್ತೆ. ಆದರೂ ಇವಾಗ ಯಾಕೆ ಏನು ಅನ್ನೋಂಗಿಲ್ಲ, ಎಲ್ಲರಿಗೂ ಈಗ ಕಾಮನ್ ಆಗಿಬಿಟ್ಟಿದೆ. ಹಾಗಂತ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ನಾನು ನೆಗ್ಲೆಕ್ಟ್ ಮಾಡೇ ಜಾಸ್ತಿ ಆಗಿದೆ ಅಂದ್ಕೊಂಡಿದ್ದೀನಿ. ಥೈರಾಯ್ಡ್ ಕೂಡ ಇವಾಗ ನಮ್ಮಂಥ ಮಹಿಳೆಯರಿಗೆ ತುಂಬಾ ಬರ್ತಾಯಿದೆ ಹಾರ್ಮೋನ್ ವ್ಯತ್ಯಾಸದಿಂದ. ನಾನು ತುಂಬ ಜನ ಕೇಳಿರೋದ್ರಿಂದ ಅದನ್ನೇನು ಟೆನ್ಷನ್ ಏನಿಲ್ಲ, ಬಟ್ ನನಗೆ ಕಡಿಮೆ ಆಗ್ತಾ ಬಂದಿದೆ. ನೋಡೋಣ, ಇನ್ನೊಂದು ತಿಂಗಳು ಅಂದಿದ್ದಾರೆ ಡಾಕ್ಟ್ರು. ಮತ್ತು ಬನ್ನಿ, ಅಕ್ಕಿ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬಾ ಹುಳುಗಳಿದ್ದಾವೆ ಅಪ್ಪ, ಕುತ್ಕೊಂಡು ಕ್ಲೀನ್ ಮಾಡಬೇಕಲ್ಲ, ಬೇಜಾರಾಗ್ಬಿಡುತ್ತೆ, ಒಬ್ಬೊಬ್ಬರೇ ಇರ್ತೇವಲ್ವ, ಹಾಗಾಗಿ. ಆಗಿದೆ ಆಲ್ಮೋಸ್ಟ್ ಆಲು, ಇನ್ನೊಂದು ಸ್ವಲ್ಪನೇ ಇದೆ. ನಾನು ಒಂದೇ ಸರ್ಗೆನೇ ಜಾಸ್ತಿ ಏನು ಕ್ಲೀನ್ ಮಾಡ್ಕೊಳ್ಳಲ್ಲ, ಒಂದು ವಾರ 15 ದಿನಕ್ಕೆ ಆಗೋಷ್ಟು ನಾನು ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ತುಂಬ ಹೊತ್ತು ಕೂತ್ಕೊಳ್ಳೋಕ್ಕೂ ಆಗೋಲ್ಲ, ಕಾಲೆಲ್ಲ ನೋವು ಬಂದಿರುತ್ತೆ, ಇಲ್ಲ ಬೆನ್ನು ಸೊಂಟ ನೋವು. ನಮ್ಮ ಅವ್ವ ನಮ್ಮ ಅತ್ತೆ ಅವ್ರಿಗೆ ಎಷ್ಟು ಕೆಲಸ ಮಾಡ್ತಾರೆ ಫ್ರೆಂಡ್ಸ್, ಬಟ್ ನಮಗೆ ಇವಾಗ ಆಗ್ತಿಲ್ಲ. ಯಪ್ಪ, ಒಂದೊಂದು ಸರಿ ಬೇಜಾರಾಗ್ಬಿಡುತ್ತೆ, ಈ ವಯಸ್ಸಿಗೆ ನಾವು ಇಷ್ಟು ಸುಸ್ತಾಗ್ತೈತಿ ಅಂತ ಹೇಳ್ತಿರ್ತೇವಲ್ಲ, ಅವ್ರ ಮುಂದೆ ನಾವು ಏನೂ ಅಲ್ಲ. ಬಟ್ ಹಂಗೆ ಅಂತಲೂ ಹೇಳೋಕ್ಕಾಗಲ್ಲ, ಅವಾಗಿನವರೆಲ್ಲ ಗಟ್ಟಿ ಇರ್ತಾರೆ, ನಾವು ಇವಾಗೆಲ್ಲ ಸ್ವಲ್ಪ ಪಳ್ಳು. ಇನ್ನೂ ನಮ್ಮ ಮಕ್ಕಳು ಇನ್ನೂ ಪಳ್ಳಾಗಿರ್ತಾರೆ.
ಇದ್ರೆ ಹೋಗುತ್ತೆ.
ಇವಾಗಿನ ಫುಡ್ಡು ಮತ್ತು ಎಲ್ಲ ರೆಡಿಮೇಡ್ ಬಂದು ಈ ಥರ ಅಂತಲೇ ಹೇಳ್ಬೋದು. ಏನೂ ಮಾಡೋದಕ್ಕಾಗೋದಿಲ್ಲ, ಹೇಗೆ ಬರುತ್ತೆ ಹಾಗೆ ಹೋಗ್ತಾ ಇರಬೇಕು. ಆದಷ್ಟು ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೋಬೇಕು ಫ್ರೆಂಡ್ಸ್. ನೋಡಿದ್ರಲ್ವ ನನ್ನ ಗುರುವಾರದ ರೋಟೀನು ಹೇಗಿತ್ತು. ಹಾಗೆ ನಾನು ರೆಗ್ಯುಲರಾಗಿ ಏನು ಯಾವ್ಯಾವ ಟ್ಯಾಬ್ಲೆಟ್ ತಗೊಳ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟು ನಾಳೆ ರೊಟೀನ್ ಅಂದರೆ ನಾಳೆ ನನ್ನ ಲೈಫ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you.